ಮೂರನೇದು 250 ಗ್ರಾಮು ಜಾಕಾಯಿ. ಜಾಕಾಯಿನ ಫಸ್ಟ್ ಶುದ್ಧಿ ಮಾಡ್ಬೇಕು. ಹೆಂಗಪ್ಪ ಅಂದ್ರೆ ತುಪ್ಪದಲ್ಲಿ ಫಸ್ಟ್ ಹುರ್ಕೊಬೇಕು. ಯಾಕಂದ್ರೆ ಅದ್ರಲ್ಲಿ ಸಣ್ಣ ಸಣ್ಣ ಹುಳ ಇರ್ತವೆ. ತುಪ್ಪದಲ್ಲಿ ಹುರಿದಾಗ ಆ ಹುಳ ಎಲ್ಲ ಹೋಗ್ಬಿಡುತ್ತೆ. ತುಪ್ಪ ಹಾಕಿದ ತಕ್ಷಣ ಕ್ಯಾಲ್ಸಿಯಂ ಜಾಸ್ತಿ ಆಗುತ್ತೆ. ಅದನ್ನ ಪೌಡರ್ ಮಾಡ್ಕೊಬೇಕು. 250 250 250 ಇದ್ರ ಎರಡರಷ್ಟು ಕಪ್ಪು ಎಳ್ಳು ತಗೊಬೇಕು. ಅಂದ್ರೆ 1.5 ಕೆಜಿ ಎಳ್ಳು ತಗೊಬೇಕು. ಕಪ್ಪೆಳ್ಳು ರುಬ್ದಾಗ ಪೇಸ್ಟ್ ತರ ಆಗುತ್ತೆ. ಅದನ್ನ ಸ್ವಲ್ಪ ಲೈಟ್ ಆಗಿ ಹುರ್ಕೊಳ್ಳಿ. ಹುರಿದ್ಬಿಟ್ಟು ಪೌಡರ್ ಮಾಡ್ಕೊಂಡ್. ಕೆಂಪು ಕಲ್ಸಕ್ಕರೆ 2 ಕೆಜಿ ತಗೊಂಡು, ಕೆಂಪು ಅಥವಾ ಯಾವ್ದೋ ಕಲ್ಸಕ್ಕರೆ ಎರಡರ ಒಂದು ಕಲ್ಸಕ್ಕರೆ ಅದ್ರಲ್ಲಿ ತಂಪು 2 ಕೆಜಿ ತಗೊಂಡು ಅದನ್ನ ಪಾಕ ಮಾಡ್ಬೇಕು. ಪಾಕ ಯಾವ್ದ್ರಿಂದ ಮಾಡ್ಬೇಕು ಅಂದ್ರೆ ಹಾಲಿನ ಪಾಕ ಮಾಡ್ಬೇಕು. ಹಾಲಲ್ಲಿ ಪಾಕ ಎಲ್ಲ ಮಾಡ್ಬಿಟ್ಟು ಈ ಮೇಲ್ಗಡೆ ಎಲ್ಲ ರುಬ್ ಮಡಗಿದಿರಲ್ಲ, ಅದನ್ನೆಲ್ಲ ನಿಧಾನಕ್ಕಾಗಿ ಕೈ ಆಡಿಸ್ತಾ ಇರ್ಬೇಕು. ಚೆನ್ನಾಗಿ ಚೆನ್ನಾಗಿ ಆಡಿಸ್ಬೇಕು. ಚೆನ್ನಾಗಿ ಆಡಿಸ್ತಾ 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 ಆಡಿದಾಗ ಇದು ಕಪ್ಪಲ್ ಲೇಗ್ಯ ಆಗುತ್ತದೆ. ಕಪ್ಪಲ್ ಲೇಗ್ಯ ಮೇಲೆ ಹೇಳಿರ್ತೀನಲ್ಲ, ಹೆಣ್ಮಕ್ಳಿಗೆ 6, ಗಂಡು ಮಕ್ಕಳಿಗೆ 3. ಈ ಕಾಯಿಲೆಗಳನ್ನ ಹೋಗ್ಲಾಡ್ಸ್ತಕ್ಕಂತ ಲೇಗ್ಯ ಯಾವ್ದಪ್ಪ ಅಂದ್ರೆ ಕಪ್ಪಲ್ ಲೇಗ್ಯ. ಕಾಯಿಲೆಗೂ ಹೇಳಿದ್ದಾಯ್ತು, ಮಾಡೋದು ಹೆಂಗಾದಾಯ್ತು, ತಿನ್ನೋದು ಹೇಳ್ಬೇಕಲ್ಲ ಅಲ್ವಾ? ತಿನ್ನೋದು ಊಟಕ್ಕೆ ಮುಂಚೆ ಅರ್ಧ ಚಮಚ ಬೆಳಿಗ್ಗೆ ಹಾಕೊಂಡು ಚೆನ್ನಾಗಿ ಅಗಿಬೇಕು. ಅದು ರಬ್ಬರ್ ತರ ಇರುತ್ತೆ. ಇದು ತಿಂದಾಗ ಯಾರ್ಯಾರಿಗೆ ಮೂತ್ರ ಹೋಗ್ಬೇಕಾದ್ರೆ ಉರಿತೈತಲ್ಲ, ಅದು ಫಸ್ಟ್ ಸ್ಟಾಪ್ ಆಗ್ಬಿಡುತ್ತೆ. ಆಮೇಲೆ ನೈಟ್ ಫಾಲ್ ಅದು ನಿಂತೋಗ್ಬಿಡುತ್ತೆ. ಯೂರಿನಲ್ಲಿ ವೀರ್ಯಾಣು ಹೋಗೋದು ಅದು ನಿಂತೋಗ್ಬಿಡುತ್ತೆ. ದೇಹ ತಂಪಾಗುತ್ತೆ. ಹೆಣ್ಮಕ್ಳಿಗೆ 6, ಗಂಡು ಮಕ್ಕಳಿಗೆ 3. ಈ ಕಪ್ಪಲ್ ಲೇಹ್ಯವನ್ನ ತಿಂದಾಗ ಮೇಲೆ ಹೇಳಿರ್ತಕ್ಕಂತ ಎಲ್ಲ ಕಾಯಿಲೆಗಳು ನಿರ್ನಾಮ ಆಗುತ್ತೆ. ಕೆಲವು ಜನ ಕೇಳ್ತಾರೆ ಎಷ್ಟು ದಿನ ತಗೊಬೇಕು ಅಂತ. ಇದೆಲ್ಲ ಔಷಧಿ ಹಾಕಿದಿನಾ, ಕೆಮಿಕಲ್ ಇದೆಯಾ, ಎಲ್ಲ ಮನೇಲಿ ಮಾಡುತ್ತಾನೆ, ತಿನ್ನಕ್ಕೂ ಚೆನ್ನಾಗಿರುತ್ತೆ, ಆರೋಗ್ಯನೂ ಚೆನ್ನಾಗಿರುತ್ತಲ್ವಾ. ನಿಮ್ ಕಾಯಿಲೆ ಹೋಗೋ ತನಕ ತಗೊಳ್ಳಿ, ಏನು ಆಗಲ್ಲ. ನಿಮ್ಗೆ ಅಕಸ್ಮಾತ್ ಮಾಡಕ್ಕಾಗಿಲ್ಲ ಅಂದ್ರೆ ನಿಮ್ಗೆ ಏನಾದ್ರೂ ಈ ಕಪ್ಪಲ್ ಲೇಹ್ಯ ಬೇಕಾದಲ್ಲಿ ಇಲ್ಲಿ ಕೆಳಗಡೆ ನಂಬರ್ ಬರ್ತಾ ಇದೆ ನೋಡಿ, 6360028142 ಈ ನಂಬರ್ ಮಾತ್ರ ಕಾಲ್ ಮಾಡಿ. ನೀವು ಅಲ್ಲಿ ಸುಮ್ಗೆ ಮೆಸೇಜ್ ಕಳಿಸಿದ್ರೆ ಸಾಕು. ನಮ್ಮ naturebeats.in website ಇದೆ, ಅಲ್ಲಿ ಹಾಕಿರ್ತೀವಿ. ಹೆಸರಿಲ್ಲ ಅಂದ್ರೂ ಪರವಾಗಿಲ್ಲ, ಈ ಕಪ್ಪಲ್ ಲೇಗ್ಯವನ್ನು ನಿಮ್ಮ ಮನೆಗೆ ತಲುಪಿಸ್ತೇನೆ.